ಜೊತೆ ಆಟ ಆಡಿಲ್ಲ, ನನಗೆ ಪ್ರಚೋದನೆ ನೀಡಿ ಈ ರೀತಿ ಹೇಳಿಸಿದ್ದಾರೆ ಅಂತ ಸುಜಾತ ಹೇಳಿದ್ರು. ನಾನು ಯಾರ ಭಾವನೆಗಳ ಜೊತೆ ಕೂಡ ಆಟ ಆಡಿಲ್ಲ. ಅಲ್ರಿ, ಜನ ತಲೆ ಕೆಡಿಸ್ಕೊಂಡ್ರೆ ನಾವೇನು ಮಾಡೋಕ್ಕಾಗುತ್ತೆ ಅಂತ ಸುಜಾತ ಭಟ್ ಅವ್ರ ಅರ್ಥ. ತಲೆಯಲ್ಲಿ ಹುಳ ಬಿಟ್ಕೊಂಡ್ರೆ ನಾನೇನು ಮಾಡೋಣ, ಅವ್ರಿಗೆ ಬಿಟ್ಟಿದ್ದದು. ಈ ಕೇಸ್ನಿಂದ ನನ್ನನ್ನು ಮುಕ್ತಿಗೊಳಿಸಿ ಅಂತ ಸುಜಾತ ಕೇಳಿದ್ರು. ಯೂಟ್ಯೂಬ್ ಸಂದರ್ಶನಕ್ಕೆ ಕೊಟ್ಟಂತ ಹೇಳಿಕೆ ಇದು. ಈಗ ನನ್ನನ್ನು ಬೆದರಿಸಿ ಸುಳ್ಳು ಅಂತ ಹೇಳಿಸಿದ್ರು ಅಂತ ಇದೇ ಸುಜಾತ ಭಟ್ ಅವರು ಹೇಳ್ತಾ ಇದ್ದಾರೆ.
ನಿಮ್ಮ ಮಗಳು ಅನ್ನೋ ಕತೆ ಸತ್ಯನ ಸುಳ್ಳ?
ಸುಳ್ಳು.
ಅನನ್ಯ ಭಟ್ ಅನ್ನೋ ಮಗಳೇ ಇರಲಿಲ್ಲ ನಿಮಗೆ.
ಮಗಳಿಲ್ಲ.
ಯಾಕಮ್ಮ ಸುಳ್ಳು ಹೇಳಿದ್ರಿ?
ಕೆಲವರು ವ್ಯಕ್ತಿಗಳು ಹೇಳು ಅಂತ ಹೇಳಿದರು, ಹಾಗಾಗಿ ನಾನು ಅದನ್ನು ಹೇಳಬೇಕಾಗಿದ್ದ ಪರಿಸ್ಥಿತಿ ಬಂತು.
ಯಾವ ವ್ಯಕ್ತಿ ಹೇಳಿದ್ದು?
ಗಿರೀಶ್ ಮಟ್ಟಣ್ಣ, ಜಯಂತಿ ಟಿ ಇವರೆಲ್ಲ ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾನು ಆ ಒಂದು ಇದನ್ನು ನಾನು ಆಸ್ತಿಯ ಇದಕ್ಕೋಸ್ಕರ ಈ ವಿಚಾರವನ್ನು ಹೇಳಿ ಅಂತ ಹೇಳಿದರು, ಅದಕ್ಕೆ ಹೇಳಿದ್ದೆ ನಾನು.
ಹ್ಮ್ ನೀವು ಫೋಟೋ ರಿಲೀಸ್ ಮಾಡಿದ್ದು ಅನನ್ಯ ಭಟ್ ಅಂತ ಎಲ್ಲ ಫೇಕ್?
ಅದೆಲ್ಲ ಫೇಕು. ಹೌದು, ಅದೆಲ್ಲ ಫೇಕೆ, ಅದು ಫೇಕೆ, ಅದು ಗ್ಯಾರಂಟಿ, ಅದು ಫೇಕೆ. ನಾನು ಜನರ ಭಾವನೆಗಳ ಜೊತೆ ಆಟ ಆಡಲಿಲ್ಲ. ಆಟ ಆಡುವ ಹಾಗೆ ಇವರೆಲ್ಲ ಮಾಡಿದರು ನನ್ನನ್ನು, ನನ್ನ ತಲೆಯನ್ನು ಇದು ಮಾಡಿ, ಪ್ರವೋಕ್ ಮಾಡಿ. ಆಯಿತು, ನಾವಿದ್ದೀವಿ ನಿಮ್ಮ ಜೊತೆಗೆ ಅಂತ ಹೇಳಿದರು.
ನಿಮ್ಮ ಮಗಳು ಅಸ್ತಿತ್ವನೇ ಇಲ್ಲ ಅಂತ ಈಗ ಹೇಳಿದ್ರಿ ನೀವು, ಅಂದರೆ ನಿಮ್ಮ ಅನನ್ಯ ಭಟ್ ಅನ್ನೋ ಅಸ್ತಿತ್ವನೇ ಇಲ್ಲ ಅಂತ ಹಾಗೆ ಹೇಳೋದಕ್ಕೆ ಅವರು ಹೇಳ್ಕೊಟ್ಟಿದ್ದ?
ಹಾಂ, ಹೌದು, ಅವರೇ ಹೇಳಿಕೊಟ್ರು. ಡೆಲ್ಲಿಗೆ ಹೋಗಬೇಕಾಗಿದ್ದರೆ ಡೆಲ್ಲಿಗೆ ಹೊರಡಿ ಅಂತ ಹೇಳಿದರು. ಆವಾಗ ಹೊರಟಿದ್ದೀನಿ. ಈ ಆಸ್ತಿಗೋಸ್ಕರ ನಾನು ಅನನ್ಯ ಭಟ್ ಕಥೆಯನ್ನು ನಾನು ಕಟ್ಟಿದ್ದೀನಿ. ಹೌದು, ಈ ಆಸ್ತಿಗೋಸ್ಕರ. ಯಾಕೆ ನನ್ನನ್ನು ಇದರಿಂದ ನೀವು ಇದು ಮಾಡಿದ್ರಿ? ಅದಕ್ಕೆ ನನ್ನ ಕ್ಷಮೆ ಇರಲಿ.
ನೋಡಿ, ಸುಜಾತ ಭಟ್ ಅವರ ಹೇಳಿಕೆಯನ್ನ ನೋಡಿದ್ರಿ. ಸುಮಾರು ಒಂದು 10 ನಿಮಿಷ ಇಂಟರ್ವ್ಯೂ ಅದು, ನಾನು ಪೂರ್ತಿ ನೋಡಿದೆ ಅದನ್ನ. ಅದರಲ್ಲಿ ಬಹಳ ಕ್ಲಿಯರಾಗಿ ಹೇಳ್ತಾರೆ, ನನಗೆ ಹೇಳ್ಕೊಟ್ರು ಹಿಂಗೆ ಹೇಳಿದೆ ಅಂತೇಳಿ. ಆಮೇಲೆ ಮತ್ತೆ ಉಲ್ಟಾ ಹೊಡಿತಾರೆ, ಇಲ್ಲ ಯೂಟ್ಯೂಬರ್ ಏನಿದ್ದಾರೆ ನಾನು ಕರ್ಕೊಂಡೋದ್ರು ಕಾರಲ್ಲಿ, ವಕೀಲರೊಬ್ಬರು ಬಂದಿದ್ರು ಅಂತೇಳಿ. ನೋಡಿ, ಹಾಗೆ ಅವರು ಹೇಳಿಕೆಯನ್ನು ಕೊಡೋದಿದ್ರೆ ಮಂಗಳೂರಿನಲ್ಲಿ ಯಾಕೆ ಕೊಡಲಿಲ್ಲ, ಈಗ ಯಾಕೆ ಬೆಂಗಳೂರಿನಲ್ಲಿ ಕೊಟ್ಟರು ಅಂತೇಳಿ. ಪದ್ಮನಾಭ ನಗರದಲ್ಲಿ ಅವ್ರ ಮನೆ ಇದೆ, ಬೆಂಗಳೂರಿಗೆ ಬಂದ ಮೇಲೆ ಯಾಕೆ ಈ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟರು? ಇದರ ಹಿಂದೆ ಯಾರಿದ್ದಾರೆ? ನಿಜಕ್ಕೂ ಇವರು ಅವರೊಟ್ಟಿಗೆ ಸೇರಿದ್ರಾ? ಯಾಕಂತ ಹೇಳಿದ್ರೆ ಈಗ ಅಲ್ರಿ, ಇಡೀ ರಾಜ್ಯದ ಜನ ನಂಬಿದ್ರಿ, ಕರುಳಿನ ಕೂಗು ಪಾರ್ಟ್ 2 ಅಂತ ಅನ್ಕೊಂಡಿದ್ರಿ ಅಲ್ಲ. ಎಷ್ಟೋ ಜನ ಆ ತಾಯಿ ನ್ಯಾಯ ಕೊಡ್ಸ್ರಿ, ವಯಸ್ಸಾಗಿದೆ, ಅನನ್ಯ ಭಟ್ ಪಾಪ ಆ ಮಗಳನ್ನ ಕಳ್ಕೊಂಡಿದ್ದಾರೆ, ಯಾಕ್ರಿ ಅವ್ರ ಭಾವನೆ ಜೊತೆ ಆಟ ಆಡ್ತೀರಾ ಅಂತ ಹೇಳ್ತಾ ಇದ್ರು. ಆದರೆ ಹಿಂಗೆ ಹೇಳಿದ ಮೇಲೆ ಸುಜಾತ ಭಟ್ ಅವರ ಆ ಹೇಳಿಕೆನ ಹೆಂಗೆ ನಂಬೋದು ಅನ್ನೋದು ಗೊತ್ತಾಗ್ತಾ ಇಲ್ಲ.
ಸಿನಿಮಾಗಿಂತ ರಣರೋಚಕವಾಗಿರುವಂಥ ಟ್ವಿಸ್ಟನ್ನು ಪಡೆದುಕೊಳ್ತಾ ಇದೆ. ಯಾವ ಸಸ್ಪೆನ್ಸ್ ಥ್ರಿಲ್ಲರ್ಗಿಂತನೂ ಕಡಿಮೆ ಇಲ್ಲ ಇದು. ಹಾಗಾಗಿನೇ ಈಗ ತನಿಖೆ ಆದ ಮೇಲೆ ಒಂದು ನಿರ್ಧಾರಕ್ಕೆ ಬರಬಹುದು. ಅನನ್ಯ ಭಟ್ ಯಾವಾಗ ಅನುಮಾನ ಶುರುವಾಯಿತು ಇವರಿಗೆ ಮಗಳಿಲ್ಲ ಅಂತ ಹೇಳಿದ್ರೆ, ಈ ವಾಸಂತಿ ಅವ್ರ ಫೋಟೋ ರಿಲೀಸ್ ಮಾಡಿದ ಮೇಲೆ ಅವ್ರಣ್ಣ ವಿಜಯ್ ಅವ್ರು ಹೇಳ್ತಾರೆ ಮಡಿಕೇರಿಯಲ್ಲಿ, ವಾಸಂತಿ ನನ್ನ ತಂಗಿರಿ, ಇಲ್ಲಿ ಸುಸೈಡ್ ಮಾಡ್ಕೊಂಡಿದ್ರು ಅವರು, ಅವ್ರ ಫೋಟೋ ಇಟ್ಕೊಂಡು ಸುಜಾತ ಭಟ್ ನನ್ನ ಮಗಳು ಅಂತ ಹೇಳ್ಕೊಂಡು ಹೋಗ್ತಿದ್ದಾರೆ ಅಂತ. ಹಾಗಾಗಿನೇ ಈಗ ಈ ಕೋಲ್ಕತ್ತಾ ಸ್ಟೆನೋಗ್ರಾಫರ್ ಆಗಿದ್ದು, ಜೊತೆಗೆ ಇವರು ತಲೆಗೆ ಹಿಂದೆಯಿಂದ ಬಂದು ಯಾರೋ ಹೊಡೆದ್ರು, ನಾನು ಕೋಮಾದಲ್ಲಿದ್ದೆ, ಒಂದಕ್ಕೊಂದು ಒಂದಕ್ಕೊಂದು ತಾಳೆನೇ ಆಗ್ತಾ ಇರಲಿಲ್ಲ. ಬೇಕಾದರೆ ನೀವು ಯೂಟ್ಯೂಬ್ಗಳಲ್ಲಿ ಸುಜಾತ ಭಟ್ ಅವರು ಕೊಟ್ಟಂತಹ ಸ್ಟೇಟ್ಮೆಂಟ್ಗಳು ಸಿಗುತ್ತೆ. ಡೇ 1 ನೋಡಿ ಬೇಕಾದರೆ ಒಂದಕ್ಕೊಂದು ಯಾವುದು ಕೂಡ ಸಾಮ್ಯತೆ ಇಲ್ಲ. ಅದಕ್ಕಾಗಿಯೇ ನಾವು ಹೇಳ್ತಾ ಇರೋದು. ಸಾಕ್ಷಿಗಳೇನಿದೆ ಸುಜಾತ ಭಟ್ ಅವ್ರ ಹತ್ರ? ಹೌದು, ಅನನ್ಯ ಭಟ್ ಇದ್ರು, ನನ್ನ ಮಗಳಿದ್ರು ಅಂತೇಳಿ ಮೊದಲು ಹೇಳಿದ್ರು. ಫೋಟೋ ಸುಟ್ಟು ಹಾಕಿದ್ರು, ಮನೆಯಲ್ಲಿ ಮನೆ ಸುಟ್ಟು ಹಾಕಿದ್ರು, ಆ ಫೋಟೋ ಯಾವ್ದಿರಲಿಲ್ಲ. ಆಮೇಲೆ ಬಂದು ಫೋಟೋವನ್ನು ರಿಲೀಸ್ ಮಾಡಿದ್ರು. ಅದಾದ್ಮೇಲೆ ಮಣಿಪಾಲ್ ಆಸ್ಪತ್ರೆಯಲ್ಲಿ ಲಿಸ್ಟಲ್ಲೇ ಇಲ್ಲ ಅನನ್ಯ ಭಟ್ ಅಂತೇಳಿ. ಅದರ ಜೊತೆಗೆ ಯಾರನ್ನ ಕೇಳಿದ್ರು ಕೂಡ ರಿಪ್ಪನ್ಪೇಟೆಯಲ್ಲಿ ಇದ್ರಂತೆ, ಅಲ್ಲಿ ನೆರೆಹೊರೆಯವ್ರನ್ನ ಕೇಳಿದ್ರೆ ಅಲ್ಲೂ ಕೂಡ ಮಗಳಿದ್ಲು ಅನ್ನೋದು ಗೊತ್ತಿಲ್ಲ. ಸುಜಾತ ಭಟ್ ಅವ್ರ ಅಣ್ಣಂಗೆ ಗೊತ್ತಿಲ್ಲ, ಅವ್ರ ಭಾವ, ಅವ್ರ ಅಕ್ಕ, ಅವ್ರು ಯಾರು ಕೂಡ ಆಕೆಗೆ ಮಗಳಿದ್ರು ಅಂತ ಹೇಳಿಲ್ಲ. ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಆದಿತ್ಯ, ಇಡೀ ರಾಜ್ಯದ ಜನ ತಲೆಯಲ್ಲಿ ಹುಳ ಬಿಟ್ಕೊಂಡಿದ್ದಾರೆ, ಈಗ ಫುಲ್ ಗೊಂದಲ ಇದೆ, ಯಾವ್ದು ನಂಬಬೇಕು ಯಾವ್ದು ಬಿಡಬೇಕು ಅಂತ ಹೇಳಿ. ಕ್ಷಣಕ್ಕೊಂದು ಸಿನಿಮಾ ರೇಂಜ್ಗೆ ಟ್ವಿಸ್ಟ್ ಕೊಡ್ತಾ ಇದೆ ಸುಜಾತ ಭಟ್ ಅವರ ಈ ಕೇಸು. ನಿಜಕ್ಕೂ ಈಗ ಜನ ಹಂಗೆ ಕೇಳ್ತಾ ಇದ್ದಾರೆ ಯಾವ್ದು ಸತ್ಯ ರೀ ಅಂತ ಹೇಳಿ. ಬಹುಶಃ SIT ತನಿಖೆ ಮುಗಿದ ಬಳಿಕ ಅಧಿಕೃತವಾಗಿ ಏನು ಸ್ಟೇಟ್ಮೆಂಟ್ ಬರುತ್ತಲ್ವಾ, ಆವಾಗಲೇ ಇದಕ್ಕೊಂದು ಇತಿಶ್ರೀ ಹಾಡಬೇಕಾ? ಯಾಕಂದ್ರೆ ಮತ್ತೆ ಈಗ ಯೂಟರ್ನ್ ಹೊಡೆದಿದ್ದಾರೆ. ಹಾಗಾಗಿನೇ ಯಾವ ರೀತಿ ಚರ್ಚೆ ಆಗ್ತಾ ಇದೆ ಈಗ ಅವ್ರು ಕೊಟ್ಟಂತ ಸಂದರ್ಶನದ ಬಗ್ಗೆ ಅಂತ.
ಪ್ರಭು, ನಿಜಕ್ಕೂ ಕೂಡ ಸುಜಾತ ಭಟ್ ಪ್ರಕರಣ ಯಾವಾಗ ಈ ಒಂದು ಪ್ರಕರಣ SIT ಹೋಯಿತು, ನೂರಾರು ಶವ ಹೂತಿಟ್ಟ ಪ್ರಕರಣ SIT ಹೋದ ಸಂದರ್ಭ ಮುನ್ನೆಲೆಗೆ ಬಂದಿದ್ದಂಥ ಸುಜಾತ ಭಟ್ ಪ್ರಕರಣ ಬಗ್ಗೆ ಸಾಕಷ್ಟು ಅನುಮಾನಗಳು ಇತ್ತು. ಯಾಕಂದರೆ ಅವರು ಕೊಡ್ತಾ ಇದ್ದಂಥ ಒಂದೊಂದು ಹೇಳಿಕೆಗಳು ಮತ್ತು ಯಾವುದೇ ದಾಖಲೆಗಳನ್ನು ನೀಡದೆ ಬಹಳ ಗಂಭೀರವಾಗಿರುವಂಥ ಆರೋಪವನ್ನು ಮಾಡಿದರು. ಮೊದಲಿಗೆ ಕೋಲ್ಕತ್ತಾದಲ್ಲಿ ನಾನು CBI stenographer ಆಗಿದ್ದೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟರು, ನನ್ನ ಮಗಳನ್ನು ರೇಪ್ ಮಾಡಿ ಮರ್ಡರ್ ಮಾಡಲಾಗಿತ್ತು ಅನ್ನುವಂಥ ಮಾಹಿತಿಯನ್ನು ಕೊಟ್ಟರು. ಇದರ ಜೊತೆಗೆ ಒಂದು ವಿಚಾರವನ್ನು ಕೂಡ ಆ್ಯಡ್ ಮಾಡ್ತಾರೆ, ಉಡುಪಿ ಸಮೀಪದ ಪರ್ಕಳದಲ್ಲಿರುವಂಥ ಅವರ ಒಂದು ಕುಟುಂಬದ ಜಾಗವನ್ನು ಕೂಡ ಕಸಿದುಕೊಂಡಿದ್ದಾರೆ ಅನ್ನುವಂಥ ವಿಚಾರವನ್ನು ಕೂಡ ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದರು. ಸೊ ಇಲ್ಲೇ ಅನುಮಾನಗಳು ಸ್ಟಾರ್ಟ್ ಆಯಿತು. ಅಲ್ಲಿ ಆಸ್ತಿ ಕಸಿದುಕೊಳ್ಳೋದಕ್ಕೂ ಇಲ್ಲಿ ಮರ್ಡರ್ ಮಾಡೋದಕ್ಕೂ ಏನ್ ಸಂಬಂಧ ಅನ್ನುವಂಥ ರೀತಿಯಲ್ಲಿ, ಮತ್ತು ಇವರಲ್ಲಿ ಏನೂ ದಾಖಲೆ ಇಲ್ಲದೆ ಇವರು ಯಾವ ಥರ ಈ ಥರ ಆರೋಪಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ರೀತಿಯ ಅನುಮಾನ ಪ್ರಾರಂಭಿಕ ಹಂತದಲ್ಲಿ ಇತ್ತು. ಆದ್ರೆ ಈ ದಿನ ಕಳೆದಂತೆ ಈ ನೂರಾರು ಶವ ಹೂತಿಟ್ಟ ಪ್ರಕರಣ ಸೈಡ್ಲೈನ್ ಆಗಿ ಸುಜಾತಾ ಭಟ್ ಪ್ರಕರಣವೇ ಮುನ್ನೆಲೆಗೆ ಬರ್ತಾ ಇರೋದನ್ನ ನಾವು ಗಮನಿಸಬಹುದು. ಯಾಕಂದ್ರೆ ಇಡೀ ದೇಶ ಒಂದು ಹಂತದಲ್ಲಿ ತಳ್ಳಣಕ್ಕೆ ಒಳಗಾಗಿತ್ತು. ಒಂದು ಅನಾಮಿಕನ ಪಶ್ಚಾತ್ತಾಪದ ಪತ್ರ, ಅದರ ಜೊತೆಗೆ ಈ ಸುಜಾತಾ ಭಟ್ ಉಲ್ಲೇಖ ಮಾಡಿದಂಥ ವಿಚಾರಗಳು, ಮಾಡಿದಂಥ ಆರೋಪಗಳು, ನನ್ನ ಮೇಲೆ ಯಾವ ಥರ ಎಲ್ಲ ದೌರ್ಜನ್ಯ ಆಗಿತ್ತು, ನನ್ನ ಮಗಳನ್ನ ಯಾವ ಥರ ಎಲ್ಲ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರು, ಮತ್ತು ನನ್ನ ಮೇಲೆ ಆಗಿದ್ದಂಥ ಹಲ್ಲೆ ಅನ್ನುವಂಥ ರೀತಿಯಲ್ಲಿ ಅವ್ರು ಕೊಟ್ಟಂಥ ಹೇಳಿಕೆಗಳನ್ನ ಕೇಳಿ ಇಡೀ ದೇಶದ ಜನ ಬೆಚ್ಚಿ ಬಿದ್ದಿದ್ರು. ಈ ತಾಯಿಗೆ ನ್ಯಾಯ ಸಿಗ್ಲೇಬೇಕು ಅನ್ನುವಂಥ ರೀತಿಯಲ್ಲಿ ಆಗ್ರಹಗಳನ್ನ, ಆಕ್ರೋಶಗಳನ್ನ ಹೊರಹಾಕಿದ್ರು. ಆದರೆ ದಿನ ಕಳೆದಂತೆ ಸುಜಾತಾ ಭಟ್ ಒಂದೊಂದೇ ಹೇಳಿಕೆಗಳು ಬದಲಾಗ್ತಾ ಹೋಯಿತು. ಯಾವುದೇ ರೀತಿಯ ದಾಖಲೆಗಳು ಇಲ್ಲದೆ ಅವರು ಆರೋಪಗಳನ್ನ ಮಾಡೋದಕ್ಕೆ ಶುರು ಮಾಡಿದ್ರು. ಸೊ ನಿನ್ನೆ ಎಲ್ಲ ಹೈ ಡ್ರಾಮಾಗಳ ನಂತರ ಅವರು ನನಗೆ ಅನನ್ಯ ಭಟ್ ಅನ್ನುವಂತಹ ಮಗಳೇ ಇಲ್ಲ, ನನ್ನ ವೈಯಕ್ತಿಕ ದ್ವೇಷದ ಕಾರಣದಿಂದಾಗಿ, ಆಸ್ತಿಯ ವಿಚಾರದಿಂದಾಗಿ ನಾನು ಈ ಥರ ಆರೋಪವನ್ನ ಮಾಡಿದೆ. ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ ಅವರು ನನ್ನನ್ನ ಭೇಟಿ ಮಾಡಿ ಈ ಥರ ಹೇಳಿಕೆಯನ್ನ ನೀವು ಕೊಡಬೇಕು, ನಿಮಗೆ ನಾವು ನ್ಯಾಯವನ್ನ ಕೊಡಿಸ್ತೀವಿ ಅನ್ನುವಂಥ ರೀತಿಯಲ್ಲಿ ಹೇಳಿದ್ರು. ಇದೊಂದು ಪ್ರೊಪಗಂಡ ಅನ್ನೋದು ನನಗೆ ಈಗ ಗೊತ್ತಾಯ್ತು ಅಂತ ಒಂದು ಯೂಟ್ಯೂಬ್ ಚಾನಲ್ಗೆ ಇಂಟರ್ವ್ಯೂ ಅನ್ನ ಕೊಡ್ತಾರೆ. ಮತ್ತೆ ಸಂಚಲನ ಕ್ರಿಯೇಟ್ ಆಗುತ್ತೆ, ಈ ಕತೆಗೆ ಟ್ವಿಸ್ಟ್ ಬರುತ್ತೆ. ಇದಾದ ಕೆಲವೇ ಕ್ಷಣಗಳಲ್ಲಿ ಮತ್ತೆ ಅವರ ಹೇಳಿಕೆಯನ್ನ ಬದಲಾಯಿಸ್ತಾರೆ. ನನ್ನನ್ನ ಬಲವಂತವಾಗಿ, ಒತ್ತಾಯವಾಗಿ, ಬೆದರಿಕೆಯನ್ನ ಹಾಕಿ ಒಂದಿಷ್ಟು ಯೂಟ್ಯೂಬರ್ಗಳು ಈ ತರ ಹೇಳಿಕೆ ಕೊಡಿ ಅನ್ನುವಂಥ ರೀತಿಯಲ್ಲಿ ಹೇಳಿದ್ರು. ಹಾಗಾಗಿ ನಾನು ಆ ಥರ ಹೇಳಿಕೆಯನ್ನ ಕೊಟ್ಟೆ ಅನ್ನುವಂಥದ್ದಕ್ಕೆ ಮತ್ತೆ ಈಗ ಅವರು ರಿವರ್ಸ್ ಯೂ ಟರ್ನ್ ಅನ್ನ ಹೊಡೆದಿದ್ದಾರೆ. ಇದು ಪ್ರಕರಣ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದೇ ಈಗ ಸದ್ಯ ಒಂಥರ ಗೊಂದಲ. ಗೊಂದಲ ಅನ್ನೋದಕ್ಕಿಂತಲೂ ಕೂಡ ಒಂದು ರೀತಿ ತಲೆನೋವು. ಇಲ್ಲಿ ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು? ಯಾಕಂದ್ರೆ ಇಂಥ ಸೂಕ್ಷ್ಮವಾಗಿರುವಂಥ ಪ್ರಕರಣ, ಇಂಥ ಗಂಭೀರವಾಗಿರುವಂಥ ಪ್ರಕರಣ ಸರ್ಕಾರ ಸಾಕಷ್ಟು ಮುತುವರ್ಜಿಯನ್ನ ವಹಿಸಿ SITಯನ್ನ ಫಾರ್ಮ್ ಮಾಡಿದೆ. SITಯನ್ನ ಫಾರ್ಮ್ ಮಾಡಿದಂಥ ಸಂದರ್ಭ SIT ಅವರು ಖಂಡಿತವಾಗಿಯೂ ಕೂಡ ಈ ಮಾಹಿತಿಗಳನ್ನ ಕಲೆ ಹಾಕ್ತಾರೆ. ಏನ್ ಸತ್ಯಾಸತ್ಯತೆ ಇದೆಯೋ ಅದನ್ನ ಅವರು ಖಂಡಿತವಾಗಿಯೂ ಕೂಡ ತಿಳಿದುಕೊಳ್ತಾರೆ. ಆದ್ರೆ ಈ ನಡುವೆ ಸುಜಾತಾ ಭಟ್ ಕೊಡ್ತಾ ಇರುವಂತಹ ಹೇಳಿಕೆಗಳು ಸಾಕಷ್ಟು ಗೊಂದಲಕ್ಕೆ ಕಾರಣವಾಗ್ತಾ ಇದೆ. ಈಗ ಅವರ ಸುತ್ತಮುತ್ತ ನಡೀತಾ ಇರುವಂತ ಅಥವಾ ಅವರ ಸಂಬಂಧಿಕರೇ ಸಾಕಷ್ಟು ಜನ ಕೊಟ್ಟಂತ ಹೇಳಿಕೆಗಳು, ಅವರು ಮಾಡಿರುವಂತಹ ಆರೋಪ ಸುಳ್ಳು ಅನ್ನೋದನ್ನ ಹೇಳ್ತಾ ಇದೆ. ಇದನ್ನ ಮೀರಿ ಸುಜಾತಾ ಭಟ್ ಕೂಡ ಮೊದಲಿಗೆ ನಾನು ಮಾಡಿದ್ದು ತಪ್ಪಾಯಿತು, ನಾನು ರಾಜ್ಯದ ಜನರ ಕ್ಷಮೆ ಕೇಳ್ತೀನಿ ಅನ್ನುವಂಥ ರೀತಿಯಲ್ಲೆಲ್ಲ ಹೇಳಿ ಈಗ ಮತ್ತೆ ಯೂಟರ್ನ್ ಅನ್ನ ಹೊಡೆದಿದ್ದಾರೆ.
Okay
ಹಾಗೆ ಮುಂದಕ್ಕೆ ಏನಾಗುತ್ತೆ ಅನ್ನೋದು ಬಹಳ ಕುತೂಹಲಕ್ಕೆ ಕಾರಣವಾಗಿದೆ. ಇನ್ನೊಂದು ಕಡೆಯಿಂದ ಹೋರಾಟಗಾರರ ವರ್ಷನೇ ಬೇರೆ ಇದೆ. ಹೋರಾಟಗಾರರನ್ನ ಕೂಡ ಇದರಲ್ಲಿ ಎಳೆದು ತಂದಿದ್ದಾರೆ. ಅವರೇ ನನ್ನ ಬಾಯಿಂದ ಈ ತರ ಹೇಳಿದ್ದಾರೆ ಅನ್ನುವಂಥ, ಹೇಳಿಸಿದ್ದಾರೆ ಅನ್ನುವಂಥ ವಿಚಾರವನ್ನ ಕೂಡ ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ಇಡೀ ಪ್ರಕರಣ ಏನಿದೆ, ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ರೀತಿಯಲ್ಲಿ ಇದು ಹಳ್ಳ ಇಡಿಸುವಂತ ಪ್ರಯತ್ನ ಅಂತಾನು ಹೇಳ್ಬೋದು. ಯಾಕಂದ್ರೆ ಅನಾಮಿಕ ದೂರುದಾರನ ವಿಚಾರಣೆ ನಿರಂತರವಾಗಿ ನಡೀತಾ ಇದೆ. ಇನ್ನೊಂದು ಕಡೆಯಿಂದ SIT ಪ್ರಕರಣವನ್ನ ಬಹಳ ಗಂಭೀರವಾಗಿ ಪರಿಗಣಿಸಿ ಆ ತನಿಖೆಯನ್ನ ಕೂಡ ಮಾಡ್ತಾ ಇದೆ.
okay
ಮುಂದೆ SIT ಏನ್ ಮಾಡುತ್ತೆ ನೋಡ್ಬೇಕಾಗಿದೆ ಪ್ರಭು. ಇವತ್ತು ಸುಜಾತಾ ಭಟ್ ವಿಚಾರಣೆಗೆ ಹಾಜರಾಗಬೇಕಿತ್ತು, ಅದನ್ನ ಕೂಡ ಅವರು ಆರೋಗ್ಯದ ನೆಪವನ್ನ ಒಡ್ಡಿ ನಾನು ಇವತ್ತು ಹಾಜರಾಗೋದಿಲ್ಲ ಅಂತ SITಗೆ ಮನವಿಯನ್ನ ಸಲ್ಲಿಸಿದ್ದಾರೆ ಪ್ರಭು.
yes yes.